ಸರ್, ಎಲ್ರಿಗೂ ನಮಸ್ಕಾರ. ಏನು ಇವತ್ತಿನ ದಿನ ವಂದನಾ ನಮ್ಮ ತಾಲೂಕಿನ ಹೆಣ್ಮಗಳು ಆ ಒಂದು ಮನೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಅವರ ಬಂಡದಿಂದ ಈ ಒಂದು ಮನೆಗೆ ಭೇಟಿ ನೀಡಿ ಅವ್ರಿಗೊಂದು ಸಾಂತ್ವನ ಹೇಳಿ ಅವ್ರಿಗೊಂದು ಧೈರ್ಯ ತುಂಬುವಂಥ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ತೀರ್ಮಾನ ಮಾಡಿ ಇಲ್ಲಿ ಬಂದಿದ್ದೀವಿ. ಈಗ ಈ ವಿಚಾರದಲ್ಲಿ ಆ ಮಗು ವಂದನಾ ಅವರ ಅಕ್ಕ ಸಾಕಷ್ಟು ನಾವು ದೃಶ್ಯ ಮಾಧ್ಯಮಗಳಲ್ಲಿ ನೋಡ್ತಾ ಬಂದ್ವಿ. ಪ್ರತಿಯೊಬ್ಬರು ಯಾರೇ ಇಲ್ಲಿ ಜನಪ್ರತಿನಿಧಿ ಬಂದ್ರೂ, ಯಾರೋ ಒಬ್ಬ ರಾಜಕಾರಣಿಗಳು, ದೊಡ್ಡ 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 ವ್ಯಕ್ತಿಗಳ ಬಳಿ ಆ ಮಗು ತೋಡ್ಕೊಂಡಿದ್ದು ಒಂದೇ ಒಂದು ನೋವು. ನನ್ನ ತಂಗಿ ಅಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಒಂದಷ್ಟು ಘಟನೆಗಳು ಕುರಿತು ಈ ರೀತಿ ಆಗಿದೆ, ಇದು ಯಾಕಾಯ್ತು ಯಾಕಾಯ್ತು ಅಂತ ಹೇಳ್ಬಿಟ್ಟು ಅವ್ರ ನೋವನ್ನು ತೋಡ್ಕೊಳ್ಳೋ ಅಂಥ ಕೆಲಸ ಪದೇ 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 ದೃಶ್ಯ ಮಾಧ್ಯಮಗಳಲ್ಲಿ ಮಾಡ್ತಾ ಬಂದಿರತಕ್ಕಂಥದ್ದು. ಮೇಲಾಗಿ ಯಾರಲ್ಲಿ ಪ್ರಾಂಶುಪಾಲ ಶಶಿಕಲಾ ಅಂತಕ್ಕಂಥವ್ರು ಅಲ್ಲಿ ಪ್ರಾಂಶುಪಾಲ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ರು. ಈ ಶಶಿಕಲಾ ಅಂತಕ್ಕಂಥವ್ರು ನಮ್ಮ ಮುಳಬಾಗಿಲು ತಾಲೂಕಿನ ಮಕ್ಕಳನ್ನು ನುಂಗಿರೋದು ಈ ನಾಲ್ಕು ಮಕ್ಕಳಲ್ಲ. ಇದರ ಹಿಂದೆ ಮೊದಲು ಅಲ್ಲಿ ಒಂದು ಖಾಸಗಿ ಮಾಲೀಕತ್ವದ ಬಿಲ್ಡಿಂಗನ್ನು ಇದನ್ನ ಏನು ಅಲ್ಲಿ ಬಾಡಿಗೆಗೆ ತಗೊಂಡು ಅಲ್ಲೊಂದು ಮಗು ಸಾವಿರ ಕಾರಣರಾಗ್ತಾರೆ. ಒಟ್ಟಾರೆ ನಮಗ್ ತಿಳಿದು ಐದು ಜನ ಮಕ್ಕಳನ್ನ ನುಂಗ್ ನೀರು ಕುಡ್ದಿರೋದು ಈ ಶಶಿಕಲಾ ಅಂತಕ್ಕಂಥವಳು. ಇವ್ರ ಮೇಲೆ ಯಾಕೆ ಕಟ್ಟುನಿಟ್ಟಿನ ಕ್ರಮ ಕ್ರಮ ಈಗ ಅವರು ಪರಿಶಿಷ್ಟ ಪಂಗಡಕ್ಕೆ ಸೇರಿದ್ದಾರೆ, ಪರಿಶಿಷ್ಟ ಜಾತಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥವ್ರು, ಹಿಂದುಳಿದವರು, ಈ ಒಂದು ಮಕ್ಕಳ ಮೇಲೆ ಅವ್ರಿಗೆ ಎಷ್ಟು ಮಾತ್ರ ಕಾಳಜಿ ಇದೆ ಅಂತ. ಏಳು ಜನ ಸಿಬ್ಬಂದಿಗಳು ಹೋಗ್ತಾರೆ, ಎರಡು ಜನ ಮಹಿಳಾ ಶಿಕ್ಷಕರನ್ನ ಹೊತ್ಕೊಂಡು ಅವ್ರು ಯಾಕೆ ಜವಾಬ್ದಾರಿ ತಗೊಂಡಿಲ್ಲ? ಅಲ್ಲಿ ಅಲ್ಲಿರ್ತಕ್ಕಂಥ ಕೋಸ್ಟಲ್ ಗಾರ್ಡ್ಸ್ ಬಿಟ್ಬಿಡಿ, ಕೋಸ್ಟಲ್ ಗಾರ್ಡ್ಸು ಅವರವರ ಎಲ್ಲರನ್ನೂ ಅವ್ರು ಗಮನಿಸ್ತಾ ಇರ್ತಾರೆ. ಇವ್ರು ಯಾಕೆ ನೀರಿನ ತಟದಲ್ಲಿ ಒಳಗಡೆ ಇದ್ಕೊಂಡು ಮಕ್ಕಳನ್ನ ಆಡೋದಕ್ಕೆ ಬಿಟ್ಟು ಆಮೇಲೆ ಜವಾಬ್ದಾರಿಯಾಗಿ ಇವ್ರನ್ನ ಕರ್ಕೊಂಡೋಗಿ ಒಂದ್ ಕಡೆ ಇಟ್ಕೊಂಡು ಅವ್ರನ್ನ ಸೇಫ್ ಆಗಿ ಇಟ್ಕೊಂಡು ಆಮೇಲೆ ಅವ್ರ ಮೋಜು ಮಸ್ತಿ ಮಾಡ್ಕೋಬೋದಾಗಿತ್ತು. ನಾವು ಕೆಲವು ದೃಶ್ಯ ಮಾಧ್ಯಮಗಳಲ್ಲಿ, ಕರಾವಳಿ ದೃಶ್ಯ ಮಾಧ್ಯಮಗಳಲ್ಲಿ ಗಮನಿಸಿದಾಗ ಈ ಯಾರು ಐದ್ ಜನ ಈ ಗಂಡು ಶಿಕ್ಷಕರು ಯಾರು ಹೋಗಿರ್ತಾರೆ, ಇವರೆಲ್ಲಾನು ಅರೆ ಬರೆ ಬಟ್ಟೆಯಲ್ಲಿ ಮೋಜು ಮಸ್ತಿ ಮಾಡ್ಕೊಂಡಿದ್ದದ್ದು ನಾವು ಕಣ್ಣಾರೆ ಕಂಡಿದೀವಿ. ಈ ಶಿಕ್ಷಕರ ಮೇಲೆ ಅಗತ್ಯವಾದ ಕ್ರಮ ಕೈಗೊಳ್ಳಬೇಕಾಗಿತ್ತು. ಅವ್ರ ಜವಾಬ್ದಾರಿ ಹೊತ್ಕೊಂಡು ಮಕ್ಕಳನ್ನ ಕಾಪಾಡಬೇಕಾಗಿರೋ ಜವಾಬ್ದಾರಿಯನ್ನು ಮರೆತು ನಿರ್ಲಕ್ಷ್ಯ ಮಾಡಿರೋದ್ರಿಂದ ಇವತ್ತಿನ ತಾಲೂಕು, ಇವತ್ತಿನ ದಿನ ನಮ್ಮ ಇಡೀ ತಾಲೂಕು ಈ ಒಂದು ದುಸ್ಥಿತಿಗೆ ಕಾರಣ ಆಗಿರ್ತಕ್ಕಂಥದ್ದು. ದಯವಿಟ್ಟು ಯಾರಲ್ಲಿ ತಪ್ಪಿತಸ್ಥರಿದ್ದಾರೆ ಅವರು ಕಠಿಣವಾಗಿ ಶಿಕ್ಷೆ ಆಗಲೇಬೇಕು. ಇಲ್ಲಿ ಯಾರನ್ನು ಎತ್ತಿಟ್ಕೊಳ್ಳೋಂಥ ಪ್ರಯತ್ನ ಮಾಡಬೇಡಿ. ಮುಂದೆ ನಾನು ತಾಲೂಕು ಆಡಳಿತಕ್ಕೆ, ಜಿಲ್ಲಾಡಳಿತಕ್ಕೆ, ನಾನು ಪೊಲೀಸ್ ಇಲಾಖೆಗೆ ನಾವು ಮನವಿ ಮಾಡೋದಿಷ್ಟೇ, ಯಾರು ತಪ್ಪಿತಸ್ಥರಿದ್ದಾರೆ, ಯಾರು ನಿರ್ಲಕ್ಷ್ಯ ವಹಿಸಿದ್ದಾರೆ ಅವ್ರ ಕಟ್ಟುನಿಟ್ಟಿನ ಕ್ರಮ ಅಂತೂ ಆಗಲೇಬೇಕು. ಇಲ್ಲ ಅಂತ ಅಂತಂದ್ರೆ ನಾವು ಈ ಮಕ್ಕಳಲ್ಲ, ಮುಂದಿನ ಮಕ್ಕಳನ್ನ ಬಲಿ ಕೊಡೋದಕ್ಕೆ ನಾವು ಯಾರು ತಯಾರಿಲ್ಲ.
ಹಾಗಾಗಿ ಮುಂದಿನ ಹೋರಾಟಗಳಿಗೆ ನಾವು ಸಂಚುಗಳನ್ನ ರೂಪಿಸಿ ನಾವು ಏನಾದರೂ ಈ ಒಂದು ಹೋರಾಟಗಳನ್ನ ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗೋದಕ್ಕೆ ನೀವು ಯಾರು ಅವಕಾಶ ಕೊಡಬಾರ್ದು. ತಾಲೂಕು ಆಡಳಿತ ದಯವಿಟ್ಟು ಎಚ್ಚೆತ್ಕೋಬೇಕು. ಯಾರು ತಪ್ಪಿತಸ್ಥರಿದ್ದಾರೆ, ಆ ಮಗು ಏನು ನೋವನ್ನ ತಮ್ಮ ಹತ್ರ ಬೇಡ ತೋಡ್ಕೊಂಡಿದ್ದಾಳೆ, ಅದ್ರ ಮೇಲೆ ಸೂಕ್ತವಾದ ಕ್ರಮ ಆಗಲೇಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮುಖಾಂತರ ಕೇಳ್ತಾ ಇದ್ದೀನಿ ಸರ್. ಧನ್ಯವಾದ.
ಇನ್ನೊಂದು.